ಭಗವಂತನು ಕೇವಲ ಸಾಕ್ಷಿ, ಒಂದು ವ್ಯವಸ್ಥೆನ ಮಾಡಿರ್ತಕ್ಕಂಥದ್ದಿದೆ. ಆ ವ್ಯವಸ್ಥೆಯಲ್ಲಿ ನಾವು ಏನ್ ಕೆಲಸ ಮಾಡ್ತೇವೆ ಅದಕ್ಕೆ ಅನುಗುಣವಾದಂತಹ ಫಲವನ್ನ ಪಡಿತೇವೆ. ಭಗವಂತನಿಗೆ ಕೊಡಬೇಕಾದ್ದು ನಾವು ಏನಿಲ್ಲ. ಒಂದ್ ವೇಳೆ ಭಗವಂತನಿಗೆ ಏನಾದರೂ ಕೊಡಬಹುದು ಅನ್ನೋದಾದರೆ ನಮ್ಮನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡ್ಕೊಳ್ಳೋದು ಒಂದು ಮಾತ್ರ ಇದೆ ಅಷ್ಟೇ, ಬೇರೆ ವಸ್ತುಗಳಲ್ಲ
ಮತ್ತೆ ನನ್ಗೆ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಅದೇನೋ ಅಧಿಕಾರ ಬಂದ್ರೆ ಅದು ಮಾಡಿಸ್ಬಿಡ್ತೀನಿ, ಚಿನ್ನದ ಕಿರೀಟ ಮಾಡಿಸ್ಬಿಡ್ತೀನಿ ಇವೆಲ್ಲ
ಅಂತ ನಾವೇನ್ ಮಾಡ್ತಿದೀವಿ ಅಂದ್ರೆ ಆ ಭಗವಂತನ ಒಬ್ಬ ಲಂಚಕೋರ ಅಂತ ನೋಡ್ತಾ ಇದೀವಿ. ಅಂದ್ರೆ ನನಗೇನಾದ್ರು ಸಿಕ್ಕರೆ ನಿನಗೊಂದು ಭಾಗ ಅಂತ ಹೇಳಿ.
ನೋಡ್ತಾ ಇದ್ದೀವಿ. ಹಾ,
ಆ ರೀತಿಯ ಲಂಚಕೋರ ವ್ಯಕ್ತಿ ಖಂಡಿತ ಭಗವಂತ ಅಲ್ಲ, ನ್ಯಾಯಕಾರಿ ಅಂತ ಹೇಳಿ ಭಗವಂತನ ಹೆಸರಿದೆ. ಆ ರೀತಿ ಲಂಚಕೋರ ಆಗ್ಬಿಟ್ರಂತೆ ಕೊಟ್ಟವರಿಗೆ ಮಾಡ್ತಾನೆ, ಕೊಡಕ್ಕಾಗದಿರೋರಿಗೆ ಏನೂ ಸಿಕ್ಕಲ್ಲ. ಈ ತರದ ಏನೋ ಒಂದು ಕೆಟ್ಟ ವ್ಯವಸ್ಥೆ ಬಂದ್ಬಿಡುತ್ತೆ.
ಬಂತೆ ನೋಡ್ತಾ, ಹೌದು ಹೌದು.
ಇವತ್ತು ಆ ಕೆಟ್ಟ ವ್ಯವಸ್ಥೆ ನಾವು ನೋಡ್ತಾ ಇದೀವಿ ನಾವು. ಆದ್ರೆ ವೇದದ ಬೆಳಕಿನಲ್ಲಿ, ಜಗತ್ತಿನ ಹಿತದ ದೃಷ್ಟಿಯಿಂದ, ಸತ್ಯಾನ್ವೇಷಣದ ದೃಷ್ಟಿಯಿಂದ, ಮುಕ್ತ ಮನಸ್ಸಿಂದ ನಾವು ನೋಡಿದಾಗ ಇದು ಹೊಂದೋದಿಲ್ಲ ಅನ್ನೋದು ನಮಗೆ ಕಾಣುತ್ತೆ. ಹಾಗೆಯೇ ಆ ಭಗವಂತನಿಗೆ ನಾವು ಏನೋ ಕೊಡ್ತೀವಿ ಅಂತಕ್ಕಂಥದ್ದಿಲ್ಲ. ಭಗವಂತ ಈ ಜಗತ್ತನ್ನು ನಿರ್ಮಾಣ ಮಾಡಿರೋದೇನೆ ನಮಗೆ. ಅಂದ್ರೆ ನಾವು ಇದರ ಸದುಪಯೋಗ ಮಾಡಿಕೊಂಡಾಗ ಇದನ್ನ ಯಾವ ರೀತಿ ಬಳಸಬೇಕು ಅಂತೇಳಿ ಭಗವಂತ ನಮಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾನೆ, ಅದರಂತೆ ಅದನ್ನು ನಾವು ಬಳಸಿಕೊಂಡಾಗ ನಾವು ಭಗವಂತನಿಗೆ ಶರಣಾದ ಹಾಗೆ, ಭಗವಂತನಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಂಡ ಹಾಗೆ. ಅಂದ್ರೆ ಭಗವಂತನ ಯಾವ ಒಂದು ನಿರ್ಮಾಣ ಇದೆ, ಭಗವಂತನ ಯಾವ ಜಗತ್ತಿದೆ, ಇದನ್ನ ಕೊಳೆ ಮಾಡದೆ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು, ನಮಗ್ ಮಾತ್ರ ಬಳಸ್ಕೊಳ್ಳದೆ ನಮಗೂ ಜಗತ್ತಿಗೂ ಹಿತವಾಗ್ತಕ್ಕಂತಹ ಒಂದು ವಿಶಾಲ ಮನೋಭಾವನೆ ಬಳಸ್ಕೊಂಡಿದ್ದಾದ್ರೆ ಅದು ನಿಜವಾದಂತಹ ಭಗವಂತನ ಪೂಜೆ ಆಗುತ್ತೆ, ಸತ್ಕರ್ಮ ಭಗವಂತನ ಪೂಜೆ ಆಗುತ್ತೆ. ಮಿಕ್ಕಿದೆಲ್ಲ ಬಾಹ್ಯ ಆಡಂಬರ.